ಯೋಗೇನ ಚಿತ್ತಸ್ಯ ಪಥೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋಥಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಪತಂಜಲಿ ಪ್ರಾಂಜಲಿರಾನತೋಸ್ಮಿ. ಯೋಗದ ಮೂಲಕ ಮನಸ್ಸಿನ ಕಶ್ಮಲಗಳನ್ನು, ವ್ಯಾಕರಣದಿಂದ ಮಾತಿನ ಸಮಸ್ಯೆಗಳನ್ನು, ವೈದ್ಯಕೀಯ ಜ್ಞಾನದ ಮೂಲಕ ದೇಹದ ಕಶ್ಮಲಗಳನ್ನು ನಿವಾರಿಸುವ ವಿಧಾನಗಳನ್ನು ತಿಳಿಸಿ ಉಪಕರಿಸಿರುವ ಶ್ರೇಷ್ಠ ಮುನಿಗಳಾದ ಪತಂಜಲಿಯವರಿಗೆ ನಾನು ಕೈಮುಗಿದು ನಮಸ್ಕರಿಸುತ್ತೇನೆ.
ಯೋಗದ ಅಭ್ಯಾಸವು ನಾಗರಿಕತೆಯ ಉದಯದಿಂದಲೇ ಪ್ರಾರಂಭವಾಯಿತು ಎಂದು ನಂಬಲಾಗಿದೆ. ಯೋಗಶಾಸ್ತ್ರದಲ್ಲಿ ಶಿವನನ್ನು ಆದಿಗುರು, ಆದಿಯೋಗಿ ಎಂದು ಸಂಬೋಧಿಸುತ್ತಾರೆ. ಹಲವಾರು ಸಾವಿರ ವರ್ಷಗಳ ಹಿಂದೆ ಕೇದಾರದ ಹತ್ತಿರ ಕಾಂತಿ ಸರೋವರದ ದಡದಲ್ಲಿ ಆದಿಯೋಗಿ ತನ್ನ ಆಳವಾದ ಜ್ಞಾನವನ್ನು ಸಪ್ತಋಷಿಗಳಿಗೆ ಧಾರೆ ಎರೆದನೆಂದು ನಂಬಲಾಗಿದೆ. ಹೀಗೆ ಬೆಳೆದು ಬಂದ ಯೋಗ ಪದ್ಧತಿಯು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸುತ್ತಾ ಬಂದಿದೆ ಎಂದು ಕೆಲವು ವಿದ್ವಾಂಸರ ಅಭಿಪ್ರಾಯ. ಮೈತ್ರಿ ಉಪನಿಷತ್ತಿನಲ್ಲಿ ಹಿರಣ್ಯಗರ್ಭನನ್ನು ಯೋಗದ ಮೂಲ ಪ್ರವರ್ತಕನೆಂದು ಹೇಳಿದೆ. ಇವನಿಂದ ಯೋಗ ಸಂಪ್ರದಾಯವು ಮುಂದುವರಿದು ಮುಂದೆ ಪತಂಜಲಿಯಿಂದ ಯೋಗ ದರ್ಶನ ಎಂಬ ಗ್ರಂಥಕ್ಕೆ ಅಡಿಪಾಯವಾಯಿತು ಎಂಬುದು ಹಲವರ ಅನಿಸಿಕೆ.
ಯೋಗದ ಬಹುಮುಖ್ಯ ವಿಚಾರಗಳನ್ನು ಪತಂಜಲಿ ಮುನಿಯವರು ತಮ್ಮ ಯೋಗದರ್ಶನ ಎಂಬ ಗ್ರಂಥದಲ್ಲಿ ನೂರ ತೊಂಬತ್ತಾರು ಸೂತ್ರಗಳ ರೂಪದಲ್ಲಿ ಕ್ರೋಢೀಕರಿಸಿ ಒಂದು ವ್ಯವಸ್ಥಿತ ರೂಪವನ್ನು ಯೋಗ ವಿಜ್ಞಾನಕ್ಕೆ ಕೊಟ್ಟಿರುವರು. ಆದ್ದರಿಂದ ಪತಂಜಲಿಯವರು ಯಾವತ್ತೂ ಪ್ರಾತಸ್ಮರಣೀಯರು. ದೇಹ ಮತ್ತು ಮನಸ್ಸಿನ ಪೂರಕ ಸಂಬಂಧಗಳ ಸೂಕ್ಷ್ಮಾತಿ ಸೂಕ್ಷ್ಮವಾದ ಅಂಶಗಳನ್ನು ತಿಳಿದು ಅದರ ಸಂಯೋಜನೆಯಲ್ಲಿ ಸಮತ್ವವನ್ನು ಸಾಧಿಸಲು ಉದಾತ್ತವಾದ ಆಧ್ಯಾತ್ಮಿಕ ಶಿಸ್ತನ್ನು ಪಾಲಿಸುವ ಕ್ರಮವನ್ನು ಯೋಗವು ಹೊಂದಿದೆ. ಆದ್ದರಿಂದ ಯೋಗವು ವಿಜ್ಞಾನ ಮತ್ತು ಕಲೆಯ ಅನುಸಂಧಾನವಾಗಿದೆ. ಮನಸ್ಸು ಮತ್ತು ದೇಹದ ನಡುವೆ ಸಾಮರಸ್ಯವನ್ನು ತರುವಲ್ಲಿ ಮತ್ತು ಸಾಮಾಜಿಕ ಸ್ತರದಲ್ಲಿ ಜೀವನ ಶೈಲಿಯನ್ನು ಯುಕ್ತವಾಗಿ ರೂಪಿಸುವುದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಯೋಗ ಎಂಬ ಪದವು ಸಂಸ್ಕೃತದ ಮೂಲಧಾತು ಯುಜ್ನಿಂದ ಬಂದಿದೆ. ಇದರ ಅರ್ಥ ಸೇರಿಸು, ಜೋಡಿಸು, ಸಂಯೋಗಗೊಳಿಸು, ಒಗ್ಗೂಡಿಸು ಹೀಗೆ ಮುಂತಾದ ಅರ್ಥಗಳನ್ನು ನೀಡುತ್ತದೆ. ಯೋಗದ ಮೂಲಭೂತ ಉದ್ದೇಶ ವಿಶ್ವ ಪ್ರಜ್ಞೆಯೊಂದಿಗೆ ವೈಯಕ್ತಿಕ ಪ್ರಜ್ಞೆಯನ್ನು ಏಕತ್ರಗೊಳಿಸುವುದು ಎಂದು ಹಲವು ದಾರ್ಶನಿಕರ ಅಭಿಪ್ರಾಯವಾಗಿದೆ. ಪತಂಜಲಿಯ ಯೋಗ ಸೂತ್ರದಲ್ಲಿ ಸಮಾಧಿಪಾದ, ಸಾಧನಪಾದ, ವಿಭೂತಿಪಾದ ಮತ್ತು ಕೈವಲ್ಯಪಾದ ಎಂಬ ನಾಲ್ಕು ಅಧ್ಯಾಯಗಳಿವೆ. ಮೊದಲ ಅಧ್ಯಾಯದಲ್ಲಿ ಸಮಾಧಿಯ ಸ್ವರೂಪವನ್ನು ವಿವರಿಸಲಾಗಿದ್ದು, ಎರಡನೇ ಅಧ್ಯಾಯದಲ್ಲಿ ಯಮ, ನಿಯಮ, asana, pranayama, ಪ್ರತ್ಯಾಹಾರ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನದ ಬಹುಮುಖ್ಯ ವಿಚಾರಗಳ ತಾತ್ವಿಕ ಚಿಂತನೆಗಳ ಸರಣಿಗಳಿವೆ. ಮೂರನೇ ಅಧ್ಯಾಯದಲ್ಲಿ ಧಾರಣೆ, ಧ್ಯಾನ, ಸಮಾಧಿಯ ಬಗ್ಗೆ ಅವಶ್ಯಕ ಮಾಹಿತಿಗಳು ದೊರಕುತ್ತವೆ. ಅಂತಿಮ ಅಧ್ಯಾಯದಲ್ಲಿ ಸಿದ್ಧಿಗಳು ಮತ್ತು ಕೈವಲ್ಯದ ಬಗೆಗಿನ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ಪ್ರಸ್ತುತಪಡಿಸಿವೆ. ಪತಂಜಲಿ ಮುನಿಯ ಯೋಗದರ್ಶನದ ಎರಡನೇ ಸೂತ್ರದಲ್ಲಿ ಯೋಗ ಚಿತ್ತವೃತ್ತಿ ನಿರೋಧ ಅಂದರೆ ಮನಸ್ಸನ್ನು ಸದಾ ಕದಡುವ ಚಿತ್ತವೃತ್ತಿಗಳನ್ನು ಇಲ್ಲವಾಗಿಸುವುದೇ ಯೋಗ. ಹಾಗಾದರೆ ಯೋಗದ ಮೂಲ ಉದ್ದೇಶ ಸಮಾಧಿ ಎಂದಾಗುತ್ತದೆ. ಈ ಒಂದು ಶ್ಲೋಕದ ಬಗೆಗಿನ ವಿಸ್ತೃತ ಚಿಂತನೆ ಮತ್ತೊಂದು ಚಿತ್ರ ಸಂಚಿಕೆಯಲ್ಲಿದೆ. ಅದರ ಕೊಂಡಿಯ ವಿವರವನ್ನು ವಿವರಣಾತ್ಮಕ ಕಿಂಡಿಯಲ್ಲಿ ನೀಡಲಾಗಿದೆ.
ರ ನೋ ರ ನೋ ರಿ ರೇ ನಾ ನಾ ಆ ರಿ ನಾ ರೇ ನೋ.
ಸಮಾಧಿ ಎಂದರೆ ಎಲ್ಲಿ ಮನಸ್ಸು ಸಮತ್ವವನ್ನು ಪಡೆಯುತ್ತದೋ ಅಲ್ಲಿ ಸಂಭವಿಸುವ ಅನುಭವ. ಮನಸ್ಸು ತನ್ನ ಮೂಲ ನೆಲೆ ಅಥವಾ ಕೇಂದ್ರದಲ್ಲಿ ವಿರಮಿಸುವ ಅನನ್ಯವಾದಂತಹ ಸಂದರ್ಭ. ಅಲ್ಲಿ ಎರಡಿಲ್ಲದ ಒಂದು ಸ್ಥಿತಿ. ನಮ್ಮ ಚಿತ್ತಕ್ಕೆ ಐದು ಭೂಮಿಕೆಗಳಿವೆ. ಮೊದಲನೆಯದು ಕ್ಷಿಪ್ತ ಅಂದರೆ ಚಂಚಲತೆ, ಎರಡನೆಯದು ಮೂಢ, ಇದು ತಮೋಗುಣ ಪ್ರಧಾನವಾದದ್ದು, ಮೂರನೆಯದು ವಿಕ್ಷಿಪ್ತ, ಅಲ್ಲಿ ಮನಸ್ಸು ಚಂಚಲವಾಗಿದ್ದರೂ ಆಗಾಗ ಸ್ಥಿರತೆಯ ಕಡೆಗೆ ಮುಖ ಮಾಡಿರುತ್ತದೆ. ನಾಲ್ಕನೆಯದು ಏಕಾಗ್ರ, ಇಲ್ಲಿ ಮನಸ್ಸು ವಾಸ್ತವದ ಅರಿವಿನ ಕಡೆಗೆ ಸಾಂದ್ರಗೊಳ್ಳುತ್ತದೆ. ಈ ಸಾಂದ್ರೀಕರಣದ ಸ್ವಾಭಾವಿಕ ಕ್ರಿಯೆಯು ಮುಂದಿನ ಮತ್ತು ಕೊನೆಯ ಭೂಮಿಕೆಯಾದ ನಿರುದ್ಧವನ್ನು ಸ್ಥಾಪಿಸಲು ಅಥವಾ ಪಡೆಯಲು ತೀರಾ ಸಹಾಯಕಾರಿಯಾಗಿದೆ. ಈ ಐದನೆಯ ಭೂಮಿಕೆಯಲ್ಲಿ ಸಂಸ್ಕರಿಸಲ್ಪಟ್ಟ ಮನಸ್ಸು ಕರ್ಮಬಂಧನಗಳನ್ನು ಸಡಿಲಿಸಿ ನಿರುದ್ಧ ಅವಸ್ಥೆಯನ್ನು ಪಡೆಯುತ್ತದೆ. ಈ ಅವಸ್ಥೆಗೆ ಸಂಪ್ರಜ್ಞಾತ ಸಮಾಧಿ ಎಂದು ಕರೆಯುತ್ತಾರೆ. ಈ ಸಮಾಧಿಯು ವಿತರ್ಕ, ವಿಚಾರ, ಆನಂದ, ಅಸ್ಮಿತಾಗಳಿಂದ ಕೂಡಿರುತ್ತದೆ. ಯಾವಾಗ ಸಮಸ್ತ ವೃತ್ತಿಗಳು ಇಲ್ಲವಾಗುತ್ತೋ ಆಗ ಅಸಂಪ್ರಜ್ಞಾತ ಸಮಾಧಿಯಾಗುವುದು. ನಮ್ಮ ಚಿತ್ತಕ್ಕೆ ಪ್ರಖ್ಯ ಅಂದರೆ ಪ್ರಕಾಶ, ಪ್ರವೃತ್ತಿ ಮತ್ತು ಸ್ಥಿತಿ ಎಂಬ ಮೂರು ಗುಣಗಳಿವೆ. ಈ ಗುಣಗಳು ತ್ರಿಗುಣಗಳ ಸಂಯೋಜನೆಯ ಅನುಗುಣ ಮತ್ತು ಅನುಪಾತದಂತೆ ರೂಪಾಂತರಗೊಳ್ಳುತ್ತದೆ. ಯಾವಾಗ ತಮೋಗುಣ ಮತ್ತು ರಜೋಗುಣದ ಕ್ಲೇಶದಿಂದ ಬಿಡುಗಡೆ ಹೊಂದಿ ಸ್ವರೂಪತೆಯ ಅರಿವು ಮೂಡಿದಾಗ ಧರ್ಮಮೇಘವೆಂಬ ಧ್ಯಾನದ ಕಡೆಗೆ ಹೋಗುತ್ತದೆ.
पिया को मना मानत नाहि रे, पिया को मना मानत नाही रे, पिया को मना मानत नाही रे। बिनती करते मैं तो हार गई रे, बिनती करते मैं तो हार गई रे, पिया को मना नाही रे। रे बिनती करूं पैया परूं, बिनती करूं पैया परूं, जाओ तो वारी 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 रे, बिनती करते मैं तो हार गई रे, पिया को मना नाही रे, पिया को मना, पिया को मना, पिया को मना मानत नाही रे।
Patanjali ಯೋಗದಲ್ಲಿ ಎಂಟು ಅಂಗಗಳಿವೆ. ಅದನ್ನೇ ಇಪ್ಪತ್ತೊಂಬತ್ತನೆಯ ಸೂತ್ರದಲ್ಲಿ ಯಮ ನಿಯಮಾಸನ pranayama ಪ್ರತ್ಯಾಹಾರ dharana ಧ್ಯಾನ ಸಮಾಧಿಯೋ ಅಷ್ಟೌ ಅಂಗಾನಿ ಎಂದು ಹೇಳಿದೆ. ಯಮ ಅಂದರೆ ಯೋಗದಲ್ಲಿ ಪಾಲಿಸಬೇಕಾದ ಮೂಲ ತಿರುಳು, ಅದೇ ಆತ್ಮ ಸಂಯಮ. ಅವುಗಳಲ್ಲಿ ನಾಲ್ಕು ಅಂಶಗಳಿವೆ. ಪತಂಜಲಿ ಮುನಿಯ ಯೋಗ ದರ್ಶನದ ಮೂವತ್ತನೆಯ ಸೂತ್ರದಲ್ಲಿ ಅಹಿಂಸಾ ಸತ್ಯಾಸ್ತೇಯ ಬ್ರಹ್ಮಚರ್ಯ ಅಪರಿಗ್ರಹ ಯಮಃ ಎಂದು ಹೇಳಿದೆ. ಇಲ್ಲಿ ಅಸ್ತೇಯ ಅಂದರೆ ಕದಿಯದಿರುವುದು. ಯೋಗದರ್ಶನದ ಮೂವತ್ತನೆಯ ಸೂತ್ರವು ಜಾತಿ ದೇಶ ಕಾಲ ಸಮಯ ಅನವಚಿನ್ನಾಹ ಸಾರ್ವಭೌಮ ಮಹಾವ್ರತಂ ಎಂದು ಹೇಳುತ್ತದೆ. ಅಂದರೆ ಜಾತಿ ದೇಶ ಕಾಲ ಸಮಯಗಳ ಮಿತಿಗೆ ಅಥವಾ ಪರಿಸ್ಥಿತಿಗೆ ಒಳಪಡದೆ ಎಲ್ಲ ಸಂದರ್ಭಗಳಲ್ಲಿಯೂ ಆಚರಿಸಲೇಬೇಕಾದ ಮಹಾವ್ರತಗಳೇ ಯಮ ಎಂದು ತಿಳಿ ಹೇಳುತ್ತದೆ. ಮೂವತ್ತೆರಡನೆಯ ಯೋಗ ಸೂತ್ರದಲ್ಲಿ ಶೌಚ ಸಂತೋಷ ತಪಃ ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಾನಿ ನಿಯಮಃ ಎಂದಿದೆ. ನಿಯಮಗಳೆಂದರೆ ಪಾಲಿಸಬೇಕಾದ ವಿಧಿಗಳು. ಅವುಗಳು ನಮ್ಮನ್ನು ಸರಿಯಾದ ಪಥದಲ್ಲಿ ಹೆಜ್ಜೆ ಇಡುವಂತೆ ಮಾಡುತ್ತದೆ.
ಅವುಗಳು ಯಾವುದೆಂದರೆ ಶೌಚ, ಸಂತೋಷ ಅಥವಾ ತೃಪ್ತಿ, ತಪಸ್ಸು, ಸ್ವಾಧ್ಯಾಯ ಮತ್ತು ಈಶ್ವರ ಪ್ರಣಿಧಾನ. ಶೌಚ ಅಂದರೆ ಬಹಿರಂಗ ಮತ್ತು ಅಂತರಂಗದ ಶುದ್ಧಿ. ತನಗೇನು ಪ್ರಾಪ್ತವಾಗಿದೆಯೋ ಅದರಲ್ಲಿ ಮಾತ್ರ ತೃಪ್ತನಾಗಿರುವುದು ಸಂತೋಷ. ತಪಃ ಅಂದರೆ ಸುಡುವುದು ಎಂಬ ಅರ್ಥವಿದೆ. ತನ್ನ ಆಂತರಿಕ ಶುದ್ಧಿಗಾಗಿ ಕೆಲವು ಅನುಷ್ಠಾನಗಳನ್ನು ಅಥವಾ ವ್ರತಗಳನ್ನು ಎಡೆಬಿಡದೆ ನಿಷ್ಠೆ ಮತ್ತು ಸಹನೆಯೊಂದಿಗೆ ಮಾಡುವುದಕ್ಕೆ ತಪಸ್ಸೆನ್ನುತ್ತಾರೆ. ಆತ್ಮಜ್ಞಾನಕ್ಕೆ ಕರೆದೊಯ್ಯುವ ವಿಚಾರಗಳ ಅಧ್ಯಯನ ಮತ್ತು ಮನನ ಮಾಡುವುದನ್ನು ಸ್ವಾಧ್ಯಾಯ ಎನ್ನುತ್ತಾರೆ. ಹಾಗೆಯೇ ಭಗವಂತನಲ್ಲಿ ಪೂರ್ಣ ಶರಣಾಗತಿ ಭಾವವು ಈಶ್ವರ ಪ್ರಣಿಧಾನವೆನಿಸುತ್ತದೆ. ಈ ರೀತಿಯ ಸಾಧನೆಯ ನಡುವೆ ನಮಗೆ ಕೆಟ್ಟ ಆಲೋಚನೆಗಳು ಬರುವುದೇ ಇಲ್ಲ ಎನ್ನಲಾಗದು. ಅದು ನಮ್ಮನ್ನು ಬಾಧಿಸಬಹುದು. ಆಗ ಏನು ಮಾಡಬೇಕೆಂಬುದನ್ನು ಪತಂಜಲಿ ಯೋಗದರ್ಶನದ ಮೂವತ್ತೆರಡನೆಯ ಸೂತ್ರದಲ್ಲಿ ವಿತರ್ಕ ಬಾಧನೆ ಪ್ರತಿಪಕ್ಷ ಭಾವನಂ ಎಂದು ಹೇಳಿದೆ. ಅಂದರೆ ಕೆಟ್ಟ ಕಾಮನೆಗಳು ಬಾಧಿಸಿದಾಗ ಅದಕ್ಕೆ ವಿರುದ್ಧವಾದ ಗುಣಗಳೆಡೆಗೆ ಮನಸ್ಸನ್ನು ಬದಲಾಯಿಸಬೇಕು. ಅಂದರೆ ಋಣಾತ್ಮಕ ಆಲೋಚನೆಗಳನ್ನು ಧನಾತ್ಮಕ ಆಲೋಚನೆಗಳನ್ನಾಗಿ ಮಾರ್ಪಡಿಸುವುದು. ಉದಾಹರಣೆಗೆ, ದ್ವೇಷದ ಆಲೋಚನೆಯನ್ನು ದಯೆ ಮತ್ತು ಪ್ರೇಮದ ಆಲೋಚನೆಯ ಮೂಲಕ ಗೆಲ್ಲಬಹುದು. ಆಗ ಮನಸ್ಸು ಹದಗೆಡದೆ ಶಾಂತ ಸ್ಥಿತಿಯಲ್ಲಿ ಇರುತ್ತದೆ. ಅಷ್ಟಾಂಗ ಯೋಗದ ಮೂರನೆಯ ಅಂಗವೇ asana. ಆಸನವೆಂದರೆ ಅಂಗದ ವಿನ್ಯಾಸ. ಈ ಅಂಗವಿನ್ಯಾಸಗಳು ದೇಹಕ್ಕೆ ಸ್ಥಿರತೆಯನ್ನು ಮತ್ತು ಸುಖವನ್ನು ನೀಡುವಂತಿರಬೇಕು. asana ಜಯವಾದರೆ ಯೋಗಿಯು ಶೀತೋಷ್ಣಗಳ ಬಾಧೆಗೆ ಒಳಗಾಗನು. ಪತಂಜಲಿಯು ಈ ಜಯವನ್ನು ತಥೋದ್ವಂದ್ವಾ ಅನಭಿಘಾತಃ ಎಂದಿದ್ದಾರೆ. ಯೋಗದರ್ಶನದ ನಲವತ್ತೊಂಬತ್ತನೇ ಸೂತ್ರದಲ್ಲಿ ತಸ್ಮಿನ್ ಸತಿ ಶ್ವಾಸ ಪ್ರಶ್ವಾಸಯೋರ್ ಗತಿವಿಚ್ಛೇದ pranayama ಎಂದಿದ್ದಾರೆ. ಅಂದರೆ asana ಸಿದ್ಧಿಯ ನಂತರ ಉಚ್ಛ್ವಾಸ ಮತ್ತು ನಿಶ್ವಾಸಗಳ ಚಲನೆಯ ಸಮತೆಯನ್ನು ಗಳಿಸುವುದೇ pranayama.
pranayama ವು ಉಸಿರಿನ ವಿವಿಧ ಆಯಾಮಗಳನ್ನು ಸಾಧಿಸುವುದರ ಮೂಲಕ ಉಸಿರಿನಲ್ಲಿ ವಿಶೇಷವಾದಂತಹ ಸಮತ್ವವನ್ನು ಸಾಧಿಸುತ್ತದೆ. ಯೋಗದಲ್ಲಿ ಉಸಿರಿನ ಸಮತ್ವ ಅತಿ ಅಗತ್ಯ. ಯಾಕೆಂದರೆ ಉಸಿರನ್ನು ಗಮನಿಸುತ್ತಾ ಹೋದಾಗ ಮನಸ್ಸಿನ ನಾನಾ ಆಲೋಚನೆಗಳ ಹುಚ್ಚು ಕುದುರೆಯ ನಾಗಾಲೋಟವು ಹಂತ ಹಂತವಾಗಿ ಸರಳೀಕರಣಗೊಳ್ಳುತ್ತದೆ. ಹಾಗೆಯೇ ಮನಸ್ಸಿನ ಶೋಧನೆಯನ್ನು ಜ್ಞಾನ ಮಾರ್ಗದ ಮೂಲಕ ಮಾಡುತ್ತಾ ಹೋದಂತೆ ಉಸಿರಿನ ಸಮತ್ವವನ್ನು ಸಾಧಿಸಬಹುದು. ಇದು ಒಂದಕ್ಕೊಂದು ಪೂರಕವಾಗಿದೆ. ಈ ವಿಧಾನದ ಆಯ್ಕೆ ಅವರವರ ವ್ಯಕ್ತಿತ್ವದ ಸಂಖ್ಯಾಯತಕ್ಕೆ ಬಿಟ್ಟದ್ದು. ಈ ಐದು ಹಂತಗಳು ಬಾಹ್ಯ ಮತ್ತು ಬಹಿರಂಗ ಸಾಧನೆಗಳು. ಇವುಗಳನ್ನು ಸಾಧಿಸಿದರೆ ಮುಂದಿನ ಆಂತರಿಕ ಅಂಗಗಳಾದ ಪ್ರತ್ಯಾಹಾರ, dharana, ಧ್ಯಾನದ ಹಂತಕ್ಕೆ ತಲುಪಲು ತೀರಾ ಸಹಕಾರಿಯಾಗಿದೆ.
Dim dum da na da dim da na na dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na na da na da di ya na da dim dum da na da dim da na dim dum da na da dim da na dim dum da na ta na dim da na da dim da na na da na dim da na da dim da na da na da di ya na di ya na da na na da na di.
ಪ್ರತ್ಯಾಹಾರವೆಂದರೆ ಇಂದ್ರಿಯ ವಿಷಯಗಳಿಂದ ಹಿಮ್ಮೆಟ್ಟುವ ಕ್ರಮ. ಇದು ಕಷ್ಟಕರವೆನಿಸಿದರೂ ಕುಶಲತೆಯಿಂದ ಇದನ್ನು ಸಾಧಿಸಬಹುದು. ಹೊರಗೆ ಹರಿವ ಮನಸ್ಸನ್ನು ತನ್ನೊಳಗೆ ಎಳೆದುಕೊಳ್ಳುವ ಸ್ಥಿತಿಯಲ್ಲಿ ಪ್ರತ್ಯಾಹಾರವನ್ನು ಸಾಧಿಸಬಹುದು. ಪತಂಜಲಿಯವರು ತಮ್ಮ ಐವತ್ತೆರಡನೆಯ ಸೂತ್ರದಲ್ಲಿ ಧಾರಣಾಸುಚ ಯೋಗ್ಯತಾ ಮನಸಃ ಎಂದರೆ ಧಾರಣೆಯಲ್ಲಿ ಅಥವಾ ಏಕಾಗ್ರತೆಯಲ್ಲಿ ಮನಸ್ಸು ಯೋಗ್ಯವಾಗುತ್ತದೆ ಮತ್ತು ಸ್ಫುಟವಾಗುತ್ತದೆ ಎಂದು ವಿವರಿಸಿರುವರು. ವಿಭೂತಿಪಾದದ ಮೊದಲ ಸೂತ್ರದಲ್ಲಿ ಪತಂಜಲಿಯವರು ದೇಶಬಂಧಶ್ಚಿತ್ತಸ್ಯ dharana ಎಂದಿದ್ದಾರೆ. ಚಿತ್ತವನ್ನು ಒಂದು ಯೋಜಿತ ಮಾನಸಿಕ ಕ್ಷೇತ್ರದಲ್ಲಿ ಬಂಧಿಸುವುದೇ ಧಾರಣೆ ಎಂದೆನಿಸುತ್ತದೆ. ಈ ಬಂಧವು ಬಲವಂತವಾಗಿ ಅಲ್ಲ, ಸ್ವಾಭಾವಿಕವಾಗಿ ಬಹುಕುಶಲತೆಯಿಂದ ಸಾಧಿಸುವ ಒಂದು ಮುಖ್ಯ ಆಂತರಿಕ ಪ್ರಕ್ರಿಯೆಯಾಗಿದೆ. ಮುಂದಿನ ಹಂತವೇ ಧ್ಯಾನ. ಚಿತ್ತದಲ್ಲಿ ಧಾರಣೆಯು ಅವಿಚ್ಛಿನ್ನವಾಗಿ ಹರಿಯುತ್ತಿದ್ದರೆ ಅಲ್ಲಿ ಧ್ಯಾನ ಸಂಭವಿಸುತ್ತದೆ. ಪತಂಜಲಿಯವರು ಇದನ್ನೇ ತತ್ರ ಪ್ರತ್ಯಯ ಏಕಥಾನಥಾ ಧ್ಯಾನಂ ಎಂದಿದ್ದಾರೆ. ಇಲ್ಲಿ ಪ್ರತ್ಯಯ ಅಂದರೆ ಪ್ರಜ್ಞೆಯಲ್ಲಿರುವ ವಸ್ತು, ಅದು ನಿರಂತರವಾಗಿ ಹರಿದಾಗ ಧ್ಯಾನವು ಸಂಭವಿಸುತ್ತದೆ. ಸಮಾಧಿಯ ಬಗ್ಗೆ ಪತಂಜಲಿ ಮುನಿಯವರು ತದೇವಾರ್ಥ ಮಾತ್ರಂ ನಿರ್ಭಾಸಂ ಸ್ವರೂಪ ಶೂನ್ಯಮಿವ samadhi ಎಂದಿರುವರು. ಅಂದರೆ ಧ್ಯೇಯ ಅಥವಾ ಧ್ಯಾನಿಸುವ ವಸ್ತುವಿನೊಂದಿಗೆ ಒಂದಾಗಿ ತನ್ನ ಸ್ವರೂಪವನ್ನೇ ಕಳಕೊಂಡಂತೆ ಆದಾಗ ಸಮಾಧಿಯು ಏರ್ಪಡುತ್ತದೆ.
ಆಗ ಧ್ಯಾನ ವಸ್ತುವಿನ ವಾಸ್ತವದ ಅರಿವು ಮಾತ್ರ ಉಳಿದುಕೊಂಡು ಮನಸ್ಸಿನ ಸ್ವರೂಪವು ಶೂನ್ಯವಾದಾಗ ಸಮಾಧಿಯ ಸ್ಥಿತಿಯನ್ನು ತಲುಪುತ್ತದೆ. ಇಲ್ಲಿಗೆ ಅಷ್ಟಾಂಗ ಯೋಗದ ಸರಳ ವಿವರಣೆಯು ಕೊನೆಗೊಳ್ಳುತ್ತದೆ. ಪ್ರಸ್ತುತ ಜಗತ್ತಿನಲ್ಲಿ ಸಮಾಧಿ ಎಂಬ ಪದಕ್ಕೆ ಇದ್ದ ಪ್ರಾಚೀನ ಅರ್ಥವು ಬದಲಾಗಿ ಅನ್ಯಾರ್ಥ ವ್ಯಂಗ್ಯಾರ್ಥಗಳು ಸೇರಿ ಹೋಗಿವೆ. ಅದನ್ನು ಮತ್ತೆ ಇಲ್ಲಿ ವಿವರಿಸುವ ಅಗತ್ಯವಿಲ್ಲವೆಂಬುದು ನನ್ನ ಭಾವನೆ. ಈಗ ಯೋಗವೆಂದರೆ ಕಸರತ್ತೆಂದು ಅರ್ಥೈಸುವುದು ತೀರಾ ಖೇದಕರ. ಅದಲ್ಲದೆ ಯೋಗ ಫಟಾಫಟ್ ಹಣ ಮಾಡುವ, ತನ್ನ ಪ್ರತಿಷ್ಠೆಯನ್ನು ಮೆರೆವ ಅಷ್ಟೇ ಅಲ್ಲ, ಭಾವನೆಯ ಮಂಕುಬೂದಿಯನ್ನು ಎರಚಿ ನಾನಾ ರೀತಿಯಲ್ಲಿ ಮೋಸ ಮಾಡಿ ಸುಲಿವ ಆಧುನಿಕ ಕುಶಲತೆಯ ಮಾರ್ಗವಾಗಿ ಹೋಗಿದೆ. ಈ ಎಲ್ಲ ಸ್ಥಿತ್ಯಂತರಗಳ ನಡುವೆಯೂ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ಕಳೆದ ನಾಲ್ಕು ದಶಕಗಳಿಂದ ಜಾತಿ ಮತ ಭೇದಗಳಿಲ್ಲದೆ ಎಲ್ಲರಿಗೂ ಉಚಿತವಾಗಿ ಯೋಗ ತರಬೇತಿಯನ್ನ ಅವಿರತವಾಗಿ ನೀಡುತ್ತಾ ಬಂದಿರುವುದು ನಿಜಕ್ಕೂ ಶ್ಲಾಘನೀಯ. ಅವರ ಸಂಘಟನೆಯು ಕೂಡು ಕುಟುಂಬದಂತಿದೆ. ಈ ಸಂಘಟನೆಯು ಇನ್ನಷ್ಟು ಬಲಿಷ್ಠವಾಗಿ ದೇಶದ ಉದ್ದಗಲಕ್ಕೂ ಹಬ್ಬಿನಿರಲಿ ಎಂದು ಆತ್ಮೀಯವಾಗಿ ಹಾರೈಸುತ್ತೇನೆ. ಇಲ್ಲಿಯವರೆಗೆ ಚಿತ್ರಸಂಚಿಕೆಯನ್ನು ವೀಕ್ಷಿಸಿರುವ ನಿಮಗೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳು.